ಇದೇ ನೋಡಿ ಇಂಡಿಯಾ, ಎಷ್ಟೋ ಜನಕ್ಕೆ ಬದುಕು ಜೀವನ ಕಟ್ಕೊಟ್ಟಿರೋ ಇದೇ ಇಂಡಿಯಾ. ನಮ್ಮ ಇಂಡಿಯಾದಲ್ಲಿ highest population 144 crore. But ನೀವು ನೋಡಿದ್ದೀರಾ, ಜಾಸ್ತಿ ಜನಸಂಖ್ಯೆ ಇಂಡಿಯಾದಲ್ಲಿ ಒಂದೇ ರಾಜ್ಯದಲ್ಲಿ ಹೆಚ್ಚೆಚ್ಚು ಆಗ್ತಿದೆ ಅಂತ. ಆ ರಾಜ್ಯ ಯಾವುದು ಅಂತ ಗೊತ್ತಾ? ನೀವು ಅಂದ್ಕೊಂಡಿರ್ಬೋದು ಲಾರ್ಜೆಸ್ಟು ಸ್ಟೇಟ್ ಯಾವುದು, ಮಧ್ಯಪ್ರದೇಶ್ ಆ್ಯಂಡ್ ರಾಜಸ್ಥಾನ್ ಅಂತ. ಬಟ್ ಆ್ಯಕ್ಚುಲಿ ಫ್ಯಾಕ್ಟು ಅದಲ್ಲ, UP. Yogi Adityanath CM ಆಗಿರುವ UP. ಆ UPಯಲ್ಲಿ ಕಂಟಿನ್ಯೂಸ್ಲಿ 10 ವರ್ಷದಿಂದ ಪಾಪ್ಯುಲೇಷನ್ ಇನ್ಕ್ರೀಸ್ ಇನ್ಕ್ರೀಸ್ ಆಗ್ತಲೇ ಇದೆ. ಯಾಕೆ ಈ UPಲಿ ಯಾಕೆ ಅಷ್ಟೊಂದು ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ ಅಂತ ನಿಮಗೆ ಡೌಟ್ ಇರ್ಬೋದು. ಯಾಕೆಂದರೆ ಈ UPಲಿ ಗಂಗಾ ರಿವರ್ ಹರಿಯುತ್ತೆ, ಅಲ್ಲಿ ಜಾಸ್ತಿ ಫ್ಯಾಮಿಲಿಗಳು ಕೃಷಿ ಮೇಲೆ ಅವಲಂಬಿತ ಆಗಿರುತ್ತೆ. ಅದಕ್ಕೋಸ್ಕರ ಅಲ್ಲಿ ಜಾಸ್ತಿ ರೈತರು ಮತ್ತು ಕೃಷಿ ಕುಟುಂಬ ವಾಸವಾಗಿರುತ್ತೆ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಇಲ್ಲಿರೋ ಜನಕ್ಕೆ ಅಷ್ಟೊಂದು ಲಿಟ್ರೇಸಿ ಮತ್ತು ಫ್ಯಾಮಿಲಿ ಪ್ಲಾನಿಂಗ್ ಇಲ್ಲ. ಅದಕ್ಕೋಸ್ಕರ ಅವರು ತಮ್ಮ ಡೈಲಿ ಆ್ಯಕ್ಟಿವಿಟೀಸ್ ಮತ್ತು ಅಷ್ಟೊಂದು ಪ್ಲ್ಯಾನ್ ಇರೋದ್ರಿಂದ ಜಾಸ್ತಿ ಮುಂದೆ ಜೀವನದ ಬಗ್ಗೆ ಯೋಚನೆ ಮಾಡಿದ್ರೆ ಅವರು ಜಾಸ್ತಿ ಮಕ್ಕಳು ಮಾಡ್ಕೋತಾರೆ ಅಷ್ಟೇ. ಇವತ್ತಿನ ಇನ್ಫಾರ್ಮೇಷನ್ ಇಂಡಿಯಾ ಬಗ್ಗೆ ಇದಾಗಿತ್ತು. ಇದೇ ಥರ ಬೆಸ್ಟ್ ಇನ್ಫಾರ್ಮೇಷನ್ ಆ್ಯಂಡ್ ಕ್ವಾಲಿಟಿ ಇನ್ಫಾರ್ಮೇಷನ್ಗೋಸ್ಕರ ಗಣೇಶ್ ಗಿರೀಶ್ನ Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.